ಲಿಂಗಾಯತರು ಕೇವಲ ರಾಜ್ಯವನ್ನಲ್ಲ, ದೇಶವನ್ನಲ್ಲ, ಇಡೀ ವಿಶ್ವವನ್ನೇ ಆಳುವಷ್ಟು ಜ್ಞಾನ ಬುದ್ಧಿ ಹೊಂದಿದವರು. ಚಪ್ಪಾಳೆ ಹೊಡಿಬೇಡ್ರಿ. ಆದರೆ ದುರ್ದೈವ ಅವರಲ್ಲಿ ಒಗ್ಗಟ್ಟಿಲ್ಲ. ಬಹಳ ಸಂತೋಷ ಆಗಿದೆ ಇವತ್ತು, ಸಂತೋಷ ಮತ್ತು ಹೆಮ್ಮೆ ಅನಿಸಿದೆ. ನಾನು ಜಾಮದಾರ್ 11 ಗಂಟೆಗೆ ನಾಳೆ ವಿಧಾನಮಂಡಲ 3ನೇ ತಾರೀಕು ಪ್ರಾರಂಭ ಆಗ್ತಿದೆ. ರಾಜ್ಯಪಾಲರ ಟೈಮ್ ಫಿಕ್ಸ್ ಮಾಡೋಕ್ಕೆಲ್ಲ ಮಾಡಬೇಕು. 11 ಗಂಟೆ ಮೀಟಿಂಗ್ ಕರೆದೀನಿ ಅಂದೆ. ಇಲ್ಲ, ನಾವು 11 ಗಂಟೆ ಕರೆದೆ, ಅರ್ಧ ತಾಸು ನಾ ಬಂದು ಹೋಗೋಣ ಅಂತ ಹೇಳಿದೆ. 11 ಗಂಟೆದ 12 ಗಂಟೆಗೆ ಮಾಡಿದೆ ನಾನು. 12 ಗಂಟೆಗೆ ಎಲ್ಲ ಅಧಿಕಾರಿಗಳು ತಿಳಿಸಿ 12 ಗಂಟೆಗೆ ನಿಮ್ಮ ಸಭೆ ಕರಿ 106 ಅಂತ ಹೇಳಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಬೇಗನೆ ಮಾತನಾಡಿ ಹೋಗಬೇಕಾಗಿದೆ. ಭಾಳ ಹೆಮ್ಮೆ ಮತ್ತು ಅಭಿಮಾನ ಯಾಕೆ ಅನ್ನಿಸ್ತದೆ ಅಂದ್ರೆ, ನಾವು ಯಾವಾಗ ಹಿಂಗೆ ಕೂಡಿದ್ದಿಲ್ಲ. ಬರೇ ನಮ್ಮ ವಿರುದ್ಧ ಅವರು, ಅವ್ರ ವಿರುದ್ಧ ನಾವು ಹೇಳ್ಕೊತ ಹೊಂಟಿದ್ವಿ. ಘರ್ಷಣೆ ಆಗಿ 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 ಆ ಬೀಸುಕಲ್ನ ಜ್ವಾಳ ಗೋಧಿ ಹೆಂಗೆ ಸಣ್ಣ ಹಿಟ್ಟಕ್ಕವ, ಹಂಗಾಗಿ ಇವತ್ತೆಲ್ಲರೂ ಒಂದಾಗಾರ. ಅದಕ್ಕೆ ಒಳ್ಳೆ ರೊಟ್ಟಿ ಆಗ್ತಾವ ಅಂತ ಹೇಳಿ ನಾವು ಇನ್ಮೇಲೆ ಒಳ್ಳೆ ರೊಟ್ಟಿ ಆಗ್ತಾವ ಅಂತಂದ್ರೆ ಸಮಾಧಾನ ಇದೆ. ನಾನು ಸಣ್ಣ ಪೂಜ್ಯರ್ದಾರ ಒಂದ್ಸರಿ ಮೈಸೂರಿಗೆ ಹೋಗಿದ್ವಿ ನಾವು. ದೊಡ್ಡ ಗಲಾಟೆ ನಮ್ಮ ವಿರುದ್ಧ. ಯಾರು ಏನು ಗಲಾಟೆ ನಾ ಹೇಳಿದೆ ಬೇಕಾದ ಅಲ್ಲಿ ಪೊಲೀಸರು ಬಂದರು, ವ್ಯಾನ್ ಬಂದು ನಾ ಕೇಳೋದಿಲ್ಲ. ನಮ್ದು ಏನು ಹೇಳ್ಬೇಕು ಹೇಳೇ ಬಿಡ್ತೀನಿ ನಾನು. ಈ ರಾಜ್ಯದಲ್ಲಿ ಲಿಂಗಾಯತರು ಒಂದಾಗಬೇಕು ಅನ್ನುವಂಥ ಮಾತನ್ನು ಅವತ್ತು ಹೇಳಿದೆ, ಇವತ್ತು ಸತ್ಯ ಆಗಿದೆ. ಇಲ್ಲೇ ರಾಮಕೃಷ್ಣ ಹೆಗಡೆ ಅವರು ಒಂದು ಇದನ್ನು ಕಳ್ಸ್ಯಾರ, ಅಂದ್ರೆ ಅವಾಗ ಕಳ್ಸಿದ್ರು, ಲಿಂಗಾಯತರು ಕೇವಲ ರಾಜ್ಯವನ್ನಲ್ಲ, ದೇಶವನ್ನಲ್ಲ, ಇಡೀ ವಿಶ್ವವನ್ನೇ ಆಳುವಷ್ಟು ಜ್ಞಾನ ಬುದ್ಧಿ ಹೊಂದಿದವರು. ಚಪ್ಪಾಳೆ ಹೊಡಿಬೇಡ್ರಿ. ಆದರೆ ದುರ್ದೈವ ಅವರಲ್ಲಿ ಒಗ್ಗಟ್ಟಿಲ್ಲ. ಇವತ್ತ ರಾಮಕೃಷ್ಣ ಅವತ್ತು ಹೇಳಿದ್ರು, ಇವತ್ತು ನಾವು ಒಕ್ಕಟ್ಟದೀವಿ ಅಂತ ತೋರಿಸ್ಬೇಕಾದ್ರೆ ಅವರಿಲ್ಲ. ಆದ್ರೆ ಅವ್ರು ಹೇಳಿದ್ದನ್ನು ನಾವು ಲಕ್ಷ್ಯ ಇಟ್ಕೊಂಡು ಇವತ್ತೇನು ಒಕ್ಕಟ್ಟಾಗಿವಿ. ನಿಜವಾಗಿ ನಾನು ಹೇಳ್ತೀನಿ, ನಾವೆಲ್ಲ ಶಾಸನಸಭೆ ಬಂದಾಗ ಅವಾಗ 1980ನೇ ಇಸ್ವಿ, ಅವಾಗ ಗುಂಡೂರಾಯರು ಮುಖ್ಯಮಂತ್ರಿ ಇದ್ದರು. ಅದಾದ ನಂತರ ಹೆಗಡೆಯವರು ಬಂದರು. ಅವಾಗ ಹಿಂದಿನ ಜನ ಹೇಳ್ತೀವಿ ನಮಗೆ, ನಿಜಲಿಂಗಪ್ಪನ ಕಾಲಕ್ಕೆ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ, ಜತ್ತಿಯವರಿದ್ದಾಗ, ವೀರಪ್ಪ ಇದ್ದಾಗ 224ರಲ್ಲಿ ಹತ್ತತ್ರ 100 ಜನ ಲಿಂಗಾಯತ ಇರ್ತಿದ್ರಂತ. ಅಲ್ಲ, 100 ಜನ ಇರ್ತಿದ್ರು. ಕೊನೆಗೆ ಒಂದು ದಿವಸ ಇದಾಗಿ ಅದು 113 ಕೋತು ಅನ್ನುವಂಥ ಮಾತನ್ನು ಅವರು 8 ಅಂತೀರಿ, ನನಗೆ ಗೊತ್ತಿಲ್ಲ, 8 ಇರ್ಬೋದು, ನನಗೇನು ಗೊತ್ತಿಲ್ಲ, ಹಂಗಾಗಿ ಹೇಳಿದ್ ಕೇಳಿದ್ನಿ. ಅವಾಗ ಏನಿತ್ತಂದ್ರೆ ಈ ಒಳಪಂಗಡಗಳಿರಲಿಲ್ಲ, ಎಲ್ಲರೂ ಒಂದೇ ವೇದಿಕೆ ಮೇಲೆ ಎಲ್ಲರೂ ಲಿಂಗಾಯತ ಅನ್ನುವಂಥದ್ದು ಇತ್ತು ಅವತ್ತು. ಹಾಗಾಗಿ ಏನಾಗಿತ್ತಂದ್ರೆ ಅಷ್ಟು ಜನಸಂಖ್ಯೆ ಇತ್ತು. ಇವತ್ತು ಭಾಳ ದುರ್ದೈವ ಸಂಗತಿ ಏನಂದ್ರೆ, ಈ ಒಳಪಂಗಡ ಶುರು ಆಗ್ಯಾವಲ್ಲ, ದಯಮಾಡಿ ಇದನ್ನ ಹತ್ತಿಕ್ಕಾಕಿ ನೀವು ಇವತ್ತು ಠರಾವ್ ಮಾಡಬೇಕು. ಯಾರೂ ಒಳಪಂಗಡ ಬಗ್ಗೆ ಮಾತಾಡಬಾರ್ದು. ಒಳಪಂಗಡ ಮಾತಾಡಿ ಮಾತಾಡಿ ಹಾಳಾಗಿ ಹೋಗ್ಕಾರ, ಅವರು ಹಾಳಾಗಿ ಹೋಗ್ಕಾರ, ನಮ್ಮನ್ನು ಹಾಳು ಮಾಡ್ತಾರೆ, ಎಲ್ಲ ಹಾಳಾಕಾರ. ಒಳಪಂಗಡಗಳನ್ನು ಎಲ್ಲರೂ ಒಂದು. ನಾವು ಲಿಂಗಾಯತರಂದ್ರೆ ಎಲ್ಲರೂ ಒಂದ. ಈಗ ನೀವು ಹೋಗ್ರಿ ಕುರುಬರೊಳಗೆ ಬೇರೆ ಬೇರೆ ಅದಾರ, ನಾ ಕುರುಬ್ರಿ ಕುರು ಇಲ್ಲ, ಅವರೆಲ್ಲ ಒಂದೇ, ಎಲ್ಲರೂ ಒಂದೇ. ಮುಸಲ್ಮಾನರ ಕಡೆ ಹೋಗ್ರಿ, ಅವ್ರು ಏನಾರ ಅಂತಾರೆ, ಅಲ್ಲಿದಾವ ಒಳಪಂಗಡ, ಆದ್ರೆ ಅವರೆಲ್ಲ ಒಂದೇ. ದುರ್ದೈವ ಅಂದ್ರೆ ನಮ್ಮಲ್ಲಿ ಒಂದೇ ಅನ್ನೋದಂಥ ಭಾವನೆ ಇವತ್ತಿನ ಬರಲ್ಲ. ಯಾಕಂದ್ರೆ ನಾವು ಭಾಳ ಮೆಜಾರಿಟಿ ಇದ್ದವ್ರಲ್ಲ, ಮೈನಾರಿಟಿ ಇದ್ದವ್ರಿಗೆ ಭಾಳ ಒಕ್ಕಟ್ಟಿರ್ತಾರೆ, ಆದ್ರೆ ಮೆಜಾರಿಟಿ ಇದ್ದವ್ರು ಒಕ್ಕಟ್ಟಾಗೋದು ಭಾಳ ಕಡಿಮೆ. ಇವತ್ತು ನಮಗೆ ಬುದ್ಧಿ ಬಂದ ನಂತರ ನಾವೆಲ್ಲ ಒಕ್ಕಟ್ಟಾಗಿವಿ. ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಕೆಲಸವನ್ನು ಇವತ್ತು ನಾವು ಮಾಡಿದಾರಂತೇಳಿ ಭಾಳ ಅಭಿಮಾನದಿಂದ ಹೇಳ್ತೀನಿ. ನಾನು ಇದಕ್ಕೆ ಹೋಗಿದ್ದೆ ಬಾಲ್ಕಿಗೆ ಅನುಭವ ಮಂಟಪ ಕಾರ್ಯಕ್ರಮಕ್ಕೆ. ಅಲ್ಲಿ ಹೋಗಿ ಬಂದ ನಂತರ ನಮ್ಮ ವಿಧಾನ ಪರಿಷತ್ನಾಗ ಒಂದು ದೊಡ್ಡ ಫೋಟೋ ಹಾಕಿ ನಾನು, ಸುಮಾರು 4 ಫುಟು 6 ಫುಟ್ದೊಂದು, ಅದು ನಾವು ಈ ನಮ್ಮ ಹಾಲ್ ಇದೆ ಅಲ್ಲಿ ಅನುಭವ ಮಂಟಪದ ಹಾಕಿದ್ವು. ಮುಖ್ಯಮಂತ್ರಿಗಳು ಬಂದರು ಒಂದು ದಿವಸ, ಏನೋ ಇದು ಅನುಭವ ಮಂಟಪ ಭಾಳ ಚಲೋ ಹಾಕಿ ನೋಡಿದರು, ಭಾಳ ಖುಷಿ ಆತಪ್ಪ ನನಗೆ ಅನುಭವ ಮಂಟಪವನ್ನು ಹಾಕಿ ಅಂತ ಅವ್ರ ಭಾಷಣದಾಗ ಹೋಗಿ ಅನುಭವ ಮಂಟಪದ ಬಗ್ಗೆ ಸಿದ್ದರಾಮಯ್ಯವ್ರು ಮಾತಾಡಿದರು. ನಾ ಏನು ಮಾಡಿದೆ, ಇದನ್ನು 150 ಅನುಭವ ಮಂಟಪ ಫೋಟೋ ತರಿಸಿ, ಅಲ್ಲಿಂದ ತರಿಸಿ ಕಟ್ಟಾಕಿ ಅವಕ್ಕೆಲ್ಲ ನಾನು ಎಲ್ಲ ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟು ತರಿಸಿ 150 ಜನ ಶಾಸಕರಿಗೆ ಮಂತ್ರಿಗಳಿಗೆ ನಾನು ಅದನ್ನು ಅನುಭವ ಮಂಟಪವನ್ನು ಕೊಡುವಂಥ ಕೆಲಸ ಮಾಡಿದೆ. ಅದು ಬಾಲ್ಕಿಯವರು ಯಾರು ಮಾಡಿದ್ರು. ಪ್ರತಿಯೊಂದಕ್ಕೆ ನಾನು ಹೇಳಿದೆ, ನಮಗೆ ಹಂಗೆ ಕೊಡೋದು ಬೇಡ್ರಿ, ದುಡ್ಡು ಕೊಡ್ತೀನಿ ನಾನು ಕಳ್ಸಂದೆ. ಒಂದು 75 ಮಂದಿ ಶಾಸಕರಿಗೆ, 35 36 ಮಂತ್ರಿಗೆ ಮತ್ತು ಬೇರೆಯವ್ರಿಗೆ ಎಲ್ಲರಿಗೂ ಕೊಟ್ಟು ಇವತ್ತು ಅದನ್ನು ನಾನು ಅನುಭವ ಮಂಟಪದ ಬಗ್ಗೆ ಪರಿಚಯವನ್ನು ಮಾಡಿಕೊಡುವಂಥ ಕೆಲಸ ಮಾಡಿದೆ. ನಾವೆಲ್ಲರೂ ಸಣ್ಣ ಸಣ್ಣ ಕೆಲಸವನ್ನು ಇದ್ದಂಥವನ್ನ ಎಲ್ಲರಿಗೂ ನಾವು ಮುಟ್ಟಿಸಿದರೆ ನಿಜವಾಗಿ ನಮಗೇನಂದ್ರೆ ನಮ್ಮ ಧರ್ಮದ ಬಗ್ಗೆ ಮತ್ತೊಂದರ ಬಗ್ಗೆ ಜನ ಜಾಗೃತಿ ಆಗ್ತಾರೆ. ಇವತ್ತು ನಾವೆಲ್ಲ Basavanna ತತ್ವರು. Basavanna ವರಲ್ಲಿ ಜಾತಿ ಇಲ್ಲ, ಜಾತ್ಯತೀತವಾದಂಥ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೇಕನ್ನೋರು ಇಡೀ ಜಗತ್ತಿನಲ್ಲಿ ಯಾರೋ ಇದು Basavanna ವರು ಮಾತ್ರ. ಅವರು Basavanna ವರು ನಮ್ಮ ಗುರುಗಳು, Basavanna ವರು ನಮಗೆಲ್ಲ, Basavanna ವರು ನಮ್ಮ ತಂದೆ ತಾಯಿ, Basavanna ನವರಂತಂದು ಎಲ್ಲ ಧರ್ಮದವರು ಪಾಲಿಸ್ತಾ ಅದನ್ನು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಸವ ಧರ್ಮವನ್ನು ಪಾಲಿಸೀವಿ. ಎಲ್ಲ ಪೂಜ್ಯರೇ, ಅನೇಕ ಸಾರಿ ನಾವು ವೇದಿಕೆ ಮೇಲೆ ಪೂಜೆ ಮಾತಾಡ್ತೀನಿ. ಈ ಎಲ್ಲ ಪೂಜ್ಯ ಏನಿದಾರೆ ಇವರೆಲ್ಲರೂ ಪೂಜ್ಯರು ಮನಸ್ಸು ಮಾಡಿದ್ರೆ ಇಡೀ ಇತಿಹಾಸವನ್ನು ಬದಲು ಮಾಡ್ಬೋದು ಅನ್ನೋದನ್ನ ಹೇಳ್ತೀನಿ. ನಾನು ಹೇಳ್ತೀನಿ, ಇವತ್ತ ನೀವೇನು ಆದೇಶ ಕೊಡ್ತೀರಿ ಆ ಎಲ್ಲ ಆದೇಶವನ್ನು ಚಾಚು ತಪ್ಪದೆ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡಿ ಎಲ್ಲರ ಪರವಾಗಿ. ಇವತ್ತು ನಾವೆಲ್ಲರೂ ಒಂದಾಗಬೇಕು. ಯಾಕಂದ್ರೆ ನಾವು ಜಾತ್ಯತೀತ Basavanna ವ್ರ ತತ್ವರು ಜಾತ್ಯತೀತರ ಇದ್ದವರು, ಆದ್ರೆ ಎಲ್ಲರೂ ಜಾತಿ ಮಾಡೋ ನಾವ್ಯಾಕೆ ಸುಮ್ ಕೂತ್ಕೊಳ್ಬೇಕು? ಬಂದದ್ದೇ ಅಲ್ಲಿ ಅಂದ್ರೆ ಎಲ್ಲರೂ ಜಾತಿ ಮಾಡ್ತಾರೆ, ಕೇಳ್ತಾರೆ ನೀವು ಯಾವ ಜಾತಿ ಅವ್ರದ್ದು ಕೇಳ್ತಿರ್ತಾರೆ. ಟ್ರೈನಾಗ ಹೊಂಟಿದ್ದೆ, ಯಾರೊಬ್ರು ಯಾವ ಜಾತಿ ಅವ್ರು ಕಿವ್ಯಾಗ ಹೋಗಿ ನಿಮ್ಮ ಸಬ್ ಕಾಸ್ಟ್ ಏನ್ರಿ ಅಂತ ಕೇಳಿದ್ರಿ, ನಮ್ದೆಲ್ಲ ಬೀಗತನ ಮುಗ್ದೈತೆ ಅಂತ ಹೇಳಿನ.
ಒಬ್ಬರಿಗೆ ಹೇಳಿದ್ರು ಅಂದ್ರೆ ನಮ್ಮವರ ಇದು ಆಗಬಾರ್ದು. ಇವತ್ತು ನಮಗೇನಂದ್ರೆ ಎಲ್ಲ ಪೂಜ್ಯರು ನಾವೆಲ್ಲ ಕೂಡಿ ಜಾಗತಿಕ ಲಿಂಗಾಯತ ವೀರಶೈವ ಮಹಾಸಭೆ ಎಲ್ಲರೂ ಕೂಡಿ ಮೊಟ್ಟ ಮೊದಲಿಗೆ ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡಿದಾರಲ್ಲ, ನಿಜವಾಗಿ ಇವತ್ತು ನಮ್ಮ ಆತ್ಮಾವಲೋಕನ ಮಾಡ್ಕೋಕು. ನಾವು ಇನ್ನು ಬರುವಂಥ ದಿನಮಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಕೆಲಸವನ್ನು ಮಾಡಿ ರಾಜ್ಯವನ್ನು ಆಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅನ್ನೋದನ್ನು ಇದು ಮುನ್ಸೂಚನೆ. ಇದೇ ಮುನ್ಸೂಚನೆ ನಿಮಗೆ, ಇದೇ ಪಕ್ಷ ಗಿಕ್ಷ ಅವೆಲ್ಲ ರಾಜಕೀಯ ಮಾತಾಡೋಕೆ ಹೋಗೋದಿಲ್ಲ. ಆದ್ರೆ ಒಟ್ಟಾರೆ ಏನಂದ್ರೆ ಇಲ್ಲಿವರೆಗೆ ನಮಗೆ ಅನ್ಯಾಯ ಆಗ್ತಾ ಬಂದಿದೆ, ಅನೇಕ ವರ್ಷಗಳಿಂದ ಅನ್ಯಾಯ ಆಗಿ ಬಂದಿದೆ. ಒಂದು ಹುಡುಗಿ ನನ್ನ ಕಡೆ ಬಂದಿದ್ಲು, 96% ಆಗಿತ್ತು ಆಕಿದು, 96%. ಆಕೆ RV ಕಾಲೇಜಲ್ಲಿ ಓದ್ತಿದ್ಲು. ಇನ್ನೊಂದು ನಾಲ್ಕೈದು ಹುಡುಗಿಯರೆಲ್ಲ ಅವ್ರನ್ನ ಅಮೇರಿಕಾಕ್ಕೆ ಕಳಿಸುವಂಥ ಒಂದು ಸ್ಕೀಮ್ ಇತ್ತು ಹಿಂದಿನ ಸರ್ಕಾರದಾಗ. 89 ಆದವ್ರು ಕಳಿಸಿದ್ರು, ಈಗಿನ ಕಳಿಸ್ಲಿಲ್ಲ. ನನ್ನ ಕಡೆ ಬಂದಕ್ಕೆ, ಸರ್ ಏನು ರೀ ನನಗೆ 96% 94% ಆಗಿದೆ, ನನಗೆ ಕೊಡಲಿಲ್ಲ ಸರ್ಕಾರ, ಅವ್ರು ಕೊಡಾರ. ನಾನು ಸಂಬಂಧಪಟ್ಟಂಥ ಮಂತ್ರಿ ಕೇಳಿದೆ, ಸರ್ ಅಕಾರ್ಡಿಂಗ್ ಟು ರಿಸರ್ವೇಷನ್ ಕೊಟ್ಟಿವಿ ಅಂತ ಹೇಳಿದ್ರು. ರಿಸರ್ವೇಷನ್ ಪ್ರಕಾರ ಕೊಟ್ಟಿವಿ ಅಂದ. ಹಂಗಾರೆ ಬುದ್ಧಿಗೇನು ಬೆಲೆ ಇಲ್ಲ ನಿಮ್ಮ ರಿಸರ್ವೇಷನ್ ಕೇಳಿದೆ. ಸರ್ ಕಾಯ್ದೆ ಮಾಡಿದವ್ರು ನೀವಲ್ರಿ ಅಂದ್ರೆ, ನಾವು ಕಾಯ್ದೆ ಮಾಡಿದವ್ರು ನೀವಲ್ಲ, ಪಾಸ್ ಮಾಡಿದ್ರು ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೀನಿ. ಅವತ್ತು ಆ ಹುಡುಗಿ ಹೇಳಿದ್ದು ನಾನು ಇವತ್ತು ಆಕೆ ಹೇಳಿದ್ಲು, ಶಿವಮೊಗ್ಗದಾಗ ಆಕೆ ಹುಡುಗಿ ಹೇಳಿದ್ಲು, ಸರ್ ನಾವು ಇನ್ಮೇಲೆ ಇದನ್ನು ಸಹಿಸ್ಕೊಳಕ್ಕಾಗೋದಿಲ್ಲ, ಯಾಕೆ ಓದ್ಬೇಕ್ರಿ ನಾವು, ಯಾಕಿಷ್ಟ ಹಗಲು ರಾತ್ರಿ ನಮ್ಮ ತಂದೆ ತಾಯಿ ಪ್ರೈಮರಿ ಸ್ಕೂಲ್ ಟೀಚರ್ದಾಳ, ತಂದೆ ಖಾಸಗಿಯಲ್ಲಿ ಕೆಲಸ ಮಾಡ್ತಾನೆ, ಇಷ್ಟು ಕಷ್ಟಪಟ್ಟು ಓದೀನಿ, ನನ್ನ ತಂಗಿಗೆ PUC rank ಅದಾಳ, ಮತ್ತು ಏನು ಉಪಯೋಗ ಅಂದು. ಅವತ್ತು ನಾವೆಲ್ಲರೂ MB ಪಾಟೀಲ್ಗೆ ಅವ್ರಿಗೆಲ್ಲ ಮಾತಾಡಿ ಇದಕ್ಕೆ ಏನಾದ್ರು ಮಾಡಬೇಕಲ್ಲ ಅಂತ ಮಾಡಿದ್ವಿ. ನಾನು, MB Patil, Vinay Kulkarni, ನಾವೆಲ್ಲ ಭಾಳ ಗಟ್ಟಿಯಾಗಿ ನಿಂತಿದ್ದಕ್ಕೆಲ್ಲ ಹೋರಾಟ ಮಾಡಿದ್ವಿ. ಲಿಂಗಾಯತ ಒಂದು ಇದು ಸಮಾಜ ಒಂದಾಗಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಭಾಳಷ್ಟು ಹೋರಾಟ ಮಾಡಿದ್ವಿ, ಎಲ್ಲ ಕಡೆಗೆ ಮಾಡಿದೆವು. ಅದು ಒಂದೊಂದು ಸಾರಿ ಹುಬ್ಳಿಯಾಗ ಮಾಡಿದಾಗ ಅಪಸ್ವರ ಆತು, ಅದನ್ನು ಬೇರೆ ಅದೇನು ಹೇಳೋದಿಲ್ಲ, ಅದೇನೇನೋ ಟೀಕೆಯನ್ನು ಮಾಡಿದ್ರು. ಒಬ್ಬ ಸ್ವಾಮಿಗಳಿಗೆ ಟೀಕೆ ಮಾಡಿ ಇನ್ನೊಬ್ಬ ಸ್ವಾಮಿಗಳಿಗೆ ಮತ್ತೆ ಟೀಕೆ ಮಾಡ್ತಾರೆ. ಸ್ವಾಮಿಗಳನ್ನು ನಾವೆಂದು ಟೀಕೆ ಮಾಡುವಂಥ ಕ್ಷುಲ್ಲಕ ಕೆಲಸವನ್ನು ನಾವು ಯಾವಾಗೂ ಮಾಡಬಾರ್ದು. ಸ್ವಾಮಿಗಳನ್ನು ಸ್ವಾಮಿಗಳೇ ಅವರು ನಮಗೆಲ್ಲ ಮಾರ್ಗದರ್ಶಕರು. ಅವರ ಮಾರ್ಗದರ್ಶಕರಲ್ಲಿ ನಾವು ಹೋದರೆ ಖಂಡಿತವಾಗಿ ನಾವು ಬರುವಂಥ ದಿನಮಾನಗಳಲ್ಲಿ ಭಾಳ ಒಳ್ಳೆಯ ಕೆಲಸವನ್ನು ಈ ರಾಜ್ಯದಲ್ಲಿ ಮಾಡ್ತೀವಿ. ಮತ್ತು ಯಾರ್ಯಾರಿಗೆ ನಮ್ಮ ಜನರಿಗೆ ಅನ್ಯಾಯ ಆಯ್ತಲ್ಲ, ಅನ್ಯಾಯವನ್ನು ಆಟೋಮೆಟಿಕ್ಲಿ ಸರಿಯಾಗಿ ಹೋಗ್ತಿದೆ. ಈಗ ನೀವತ್ತು ಸಭೆ ಮಾಡಿದ್ರಿ, ಮಾಧ್ಯಮದಲ್ಲಿ ಬರ್ತಿದ್ದೆ, ನಾಳೆ ಎಲ್ಲಾದರೂ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನೀವು ಹೇಳೋದೇ ಬೇಡ, ಆಟೋಮೆಟಿಕ್ಲಿ ಅದು ಸೆಟ್ರೇಟ್ ಆಗಿ ಹೋಗ್ತೈತಿ. ಅಂದ್ರೆ ಇಲ್ಲಪ್ಪ ಇವರು ಒಕ್ಕಟ್ಟಾಗ್ಯಾರ, ಇವರು ಒಕ್ಕಟ್ಟಾದ್ರೆ ನಮ್ಮ ಭಾಳ ಕಷ್ಟ ಆಗ್ತಿದೆ, ನಾವೇನು ಮಾಡಬಾರ್ದು, ಇನ್ಮೇಲೆ ಅವರನ್ನು ಸರಿಯಾಗಿ ನೋಡ್ಕೋಬೇಕು ಅನ್ನುವಂಥ ಭಾವನೆ ಇವತ್ತು ಜನರಲ್ಲಿ ಬರ್ತಿದೆ, ಸರ್ಕಾರ ಅಧಿಕಾರಿ ಬರ್ತದೆ, ಎಲ್ಲರಿಗೂ ಬರ್ತಿದೆ. ಅದಕ್ಕೆ ಇದನ್ನು ಮಾಡಿದೆವು, ಸಭೆ ಮಾಡಿದ್ವಿ, ಇಷ್ಟೆಲ್ಲಕ್ಕೆ ಮುಗಿಲಿಲ್ಲ. ಜಾಮದಾರ್ ಅವ್ರು ಹೇಳಿದಂಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಮಾವೇಶ ಮಾಡಬೇಕು, ಕರಿಬೇಕು. ಒಂದೊಂದು ಜಿಲ್ಲೆಗೆ ಒಂದು ಕನಿಷ್ಠ 15 ದಿವಸಕ್ಕೊಂದು ಜಿಲ್ಲೆಯಲ್ಲಿ ಮಾಡಬೇಕು. ನಮ್ಮನ್ನೆಲ್ಲ ಕರಿಬೇಕು. ಎಲ್ಲ ಕಡೆ ಪ್ರಚಾರ ಅಲ್ಲಿರ್ತಾರೆ. ಹಳ್ಳಿಗಳಲ್ಲಿ ಪಾಪ ಕೆಲವರು ಹೆದರ್ಕೊಂಡು ಸುಮ್ ಕೂತಿರ್ತಾರೆ. ಅವರೆಲ್ಲರೂ ಏನಂದ್ರೆ ಅವ್ರಿಗೆ ಈ ಮೆಸೇಜ್ ಹೋಗಿ ನಾವೆಲ್ಲರೂ ಒಂದನ್ನುವಂಥ ಭಾವನೆ ಬರ್ತಿದೆ. ಭಾಳ ಪ್ರಬಲವಾದಂಥ ಒಂದು ಸಂಘಟನೆ ಆಗ್ತಿದೆ. ಅದಕ್ಕೆ ಇವತ್ತು ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ, ವೀರಶೈವ ಏನು ಅಸೋಸಿಯೇಷನ್ ಅವರಿಗೆ, ಶಂಕರ್ ಬಿದರಿ ಅವರ ಅಧ್ಯಕ್ಷ ಆದ ನಂತರ ಹೆಚ್ಚು ಇಂಟ್ರೆಸ್ಟ್ ತೊಗೊಂಡಾದ ನನಗೆ ಅನಿಸೈತಿ. ಅವರು ಸ್ವಲ್ಪ ಎಲ್ಲ ಅವರೆಲ್ಲ ಹಿಟ್ ಆ್ಯಂಡ್ ರನ್ ಮನುಷ್ಯರಲ್ಲ, ಅವ್ರು ಹಿಟ್ ಅಷ್ಟು ಅವ್ರ ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮಗೆ ಉದ್ಯೋಗ ನಿಮ್ಮಷ್ಟು ಪ್ರಚಾರ ನಿಮ್ಮಷ್ಟು ಗಟ್ಟಿಯಾಗಿ ಹೇಳೋರು ನಮಗಾಗೋದಿಲ್ಲ. ಉದ್ಯೋಗ ನಿಮ್ಮಷ್ಟು ಪ್ರಚಾರ ನಿಮ್ಮಷ್ಟು ಗಟ್ಟಿಯಾಗಿ ಹೇಳೋರು ನಮಗಾಗೋದಿಲ್ಲ. ಯಾಕಂದ್ರೆ ನಾವು ಕೂಡ್ತೀವಿ, ಎಲ್ಲೇ ಹೋಗಿಬಿಡ್ತೀವಿ. ನೀವು ಗಟ್ಟಿಯಾಗಿ ಮಾಡಿದ ಅದಕ್ಕೆ ನಿಮ್ಮ ಕೆಲಸ ಭಾಳ ಪ್ರಮುಖವಾದದ್ದು. ನಿಮಗೂ ಸಹಿತ ಎಲ್ಲ ರೀತಿಯಿಂದ ನಾವು ಸಹಕಾರ ಮಾಡ್ತೀವಿ. ಬೇರೆ ಬೇರೆ ರೀತಿಯಿಂದ ಕೆಲವು ಸಾರಿ ನಿಮ್ಗೆ ತೊಂದರೆ ಆಗ್ತಿದೆ, ಯಾಕಂದ್ರೆ ಹಣಕಾಸಿನ ವಿಷಯ ಇರ್ಬೋದು, ಆರ್ಗನೈಸ್ ಮಾಡೋದಿರ್ಬೋದು. ಅಂಥ ಮಾಡೋ ಡಿಸ್ಟಿಕ್ ಕಮಿಟಿಗಳೆಲ್ಲ ಆದ ನಂತರ ಕೇಂದ್ರ ಸಮಿತಿ ತಿಳಿಸಿದ್ರೆ ಒಂದು 10-15 ಮಂದಿ ನಮ್ಮ ಲಿಸ್ಟ್ ಮಾಡಿ ಇಟ್ಕೋರಿ. ಕೇಂದ್ರ ಸಮಿತಿ ತಿಳಿಸಿದಾಗ ಕೇಂದ್ರ ಸಮಿತಿ ಯಾವ ಜಿಲ್ಲೆಯಲ್ಲಿ ಇರ್ತಾರೆ ಆ ಜಿಲ್ಲೆ ಅವ್ರಿಗೆ ನಮಗೆ ತಿಳಿಸ್ಬಿಟ್ರೆ ನಾವು ಎಲ್ಲ ರೀತಿಯಿಂದ ನಿಮಗೆ ಸಹಕಾರ ಮಾಡಿ ಉತ್ತಮವಾದಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಅಣಿಯಾಗ್ತೀವಿ, ಬದ್ಧರಾಗ್ತೀವಿ. ಯಾಕಂದ್ರೆ ನೀವು ಮನಸ್ಸು ಮಾಡಿ ಹೇಳಿದ್ನಲ್ಲ, ಒಬ್ಬ ಹೆಣ್ಣು ಮಗಳ ಮನಸ್ಸು ಮಾಡಿದರೆ ಏನೆಲ್ಲ ಸುಧಾರಣೆಯನ್ನು ಮಾಡಬಹುದು ಅನ್ನೋದನ್ನು ನಾವು ನಿಮ್ಮಿಂದ ಕಲ್ತೀವಿ. ನೀವು ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ನೀವು ಹೇಳೋದು ಕರೆಕ್ಟ್. ನಾ ಹೇಳಿ ನಿಮ್ಮ ಮೊದಲ ಒಂದು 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 ಹೆಣ್ಮಗಳನ್ನ ಹೇಳಿದ್ನಲ್ಲ ನಿನಗೆ, ಆ ಹುಡುಗಿದು ಶಿವಮೊಗ್ಗದು. ನಾ ಹೇಳ್ ಏನು ಮಾಡ್ಬೇಕಂತ ಹೇಳ್ತನಮ್ಮ, ಬೇಡ ಬೇಡ, ಅದು ರಿಸರ್ವೇಷನ್ ಮಾಡಿದ್ದು ನಮ್ಮ ಕೈಗೆ ಅಲ್ಲದು. ರಿಸರ್ವೇಷನ್ ಸರ್ಕಾರ ಮಾಡ್ತವೆ, ನಮ್ಮ ಸರ್ಕಾರದಿಂದ ಅದನ್ನು ಮಾಡ್ಬೋದು. ಆದ್ರ ಜೊತೆ ಒಂದು ಮಾತು ಹೇಳ್ತೀನಿ, ಯಾರ್ಯಾರ ಮಕ್ಕಳಿಗೆ ಹುಡುಗರ್ಲಿ ಹುಡುಗಿರ್ಲಿ ಅನ್ಯಾಯ ಆಗಿದ್ರೆ ಅದನ್ನ ಏನು ಬೇರೆ ಬೇರೆ ರೀತಿಯಿಂದ ನಾವು ಮಲ್ಲನ ಪಾಟೀಲರು ರಾಜಕಾರಣಿ ಇರ್ತೀವಿ, ನಾವು ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸ ಏನಾದರೂ ಬೇರೆ ದಾರಿ ಮಾಡ್ತೀವಿ. ಈಗ ರಿಸರ್ವೇಷನ್ಗೆ ಒಂದು 11ನೇ ನಂಬರ್ ಇರ್ತೈತಿ, 12ನೇ ನಂಬರ್ ಈಕೆ ಇರ್ತೈತಿ. ಅವಾಗ ಏನು ಮಾಡೋದು, ಆ ರಿಸರ್ವೇಷನ್ದಲ್ಲಿ ಸೀಟ್ ಹೆಚ್ಚು ಮಾಡಿಬಿಟ್ಟು ಹಾಕಿದ್ ಬರ್ತೈತಿ. ಅಂಥ ಕೆಲಸ ನಾವು ಮಾಡ್ಬೋದು. ಅದನ್ನ ಅಂಥದ್ದೆಲ್ಲ ಕೆಲಸವನ್ನು ಮಾಡ್ತೀವಿ ನಾವು. ಈಗ ಒಮ್ಮಿಂದ ಒಮ್ಮೆಗೆ ಇದಾಗೋದಿಲ್ಲಮ್ಮ, ಮಾಡ್ತೀವಿ. ಏನು ಹೇಳ್ತೀರಿ ಹೇಳಿ, ಇವತ್ತೆಲ್ಲ ನಿಮ್ಗೆ ಏನು ಅನಿಸಿಕೆ ಅಂತ ಬರೆದು ಕಳಿಸ್ರಿ, ಅದು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಹೇಳಿದ್ನಲ್ಲ ಅಣ್ಣ, ಈಗ ಕಾನೂನು ಐತಿ, ರಿಸರ್ವೇಷನ್ ಕಾನೂನು ಮಾಡ್ಯಾರ. ಆ ಕಾನೂನನ್ನ ಮತ್ತೆ ಮಾರ್ಪಾಡು ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಇರ್ತದೆ. ರಾಜ್ಯ ಸರ್ಕಾರಕ್ಕೆ ನಮ್ಗೆ ಮೆಜಾರಿಟಿ ಬೇಕಲ್ಲ. ಈಗೆಲ್ಲ ಇದನ್ನ ಗಣತಿ ಮಾಡಕ್ಕೆ ಹೊಂಟಾರ. ಗಣತಿ ಮಾಡೋ ಉದ್ದೇಶ ಗೊತ್ತೈತೆ ನಿಮಗೆ? ಗಣತಿ ಮಾಡಿದ್ರೆ ಬೇರೆ ಬೇರೆ ಜಾತಿ 63-65% ರಿಸರ್ವೇಷನ್ ಮಾಡಕ್ಕೆ ಹೊಂಟಾರ. ಈಗ ನಡೆದಿದೆ, ಅದಕ್ಕೆಲ್ಲ ನಾಳೆ ಬರ್ತಿದೆ ನಿಮ್ದೆಲ್ಲ. ಅದಕ್ಕೆಲ್ಲರೂ ನಿಮ್ಮ ಗಣತಿಗೆ ಬಂದಾಗ ಲಿಂಗಾಯತ ತಟ್ಟ ಬರ್ಸ್ರಿ, ಮತ್ತು ಕೌನ್ಸ್ನಾಗ ಬೇರೆ ಬೇರೆ ಬರ್ಸ್ಬೇಡ್ರಿ. ಅದನ್ನ ಬರ್ಸ್ರಿ, ಖಂಡಿತವಾಗಿ ನಮಗೆಲ್ಲ ಅದ್ರದ್ದು ಮುಂದೆ ಅದ್ರದ್ದು ಏನಾಗಬೇಕು ಅದಾಗ್ತಿ ಮತ್ತು ಸರಿ ಆಗ್ತಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಭಾಳಷ್ಟು ಜನ ಅದಾರ.
ಬಹಳಷ್ಟು ಜನ ಇರ್ಲಿ, ಈಗ ನೋಡಿ ಮಾತಾಡಬೇಡಿ, ನಾವು ಕೇಳಿ ಇವತ್ತೊಂದು ತೀರ್ಮಾನಕ್ಕೆ ಬಂದೀವಿ, ಒಂದು ಸ್ಟೆಪ್ ಇಟ್ಟಿವಿ. ನಿಮಗೆ ಏನೇನು ಅನ್ಸಿಕ ಬರೆದು ನಮಗೆ ಮಲ್ಲಣ್ಣವ್ರಿಗೆ ಸ್ವಾಮಿ ಕಳಿಸ್ರಿ ಮತ್ತು ವೀರಶೈವ ಮಹಾಸಭೆ ಕಳಿಸ್ರಿ. ಅವನ್ನೆಲ್ಲವನ್ನ ನಾವು ಕುತ್ಕೊಂಡು ಒಂದು 5-6 ಜನ ಬೇಕಾದ್ರೆ ಕಮಿಟಿ ಮಾಡಿ, ಆ ಕಮಿಟಿಯಲ್ಲಿ ಕುತ್ಕೊಂಡು ನಾವೆಲ್ಲ ಏನು ಸೆಟ್ರೇಟ್ ಮಾಡೋಕೆ ಮಾಡ್ತೀವಿ. ಒಮ್ಮಿಂದ ಮೇಲೆ ಇವತ್ತಾಗಿದೆ ಇವತ್ತು ಮಾಡೋಕೆ ಸಾಧ್ಯ ಇಲ್ಲ, ಬಟ್ ಅದನ್ನ ಏನಂದ್ರೆ ಬರುವಂಥ ದಿನ ಮಾಡಿ ಖಂಡಿತವಾಗಿ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ನಾವು ಜವಾಬ್ದಾರಿ ತಗೊಳ್ತೀವಿ ಅನ್ನೋಂಥ ಮಾತನ್ನು ನಿಮ್ಗೆ ಹೇಳ್ತೀನಿ. ನಿಮಗೇನಂತ ಬರೆದು ಕಳಿಸಿ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ದಯಮಾಡಿ ನನ್ನ ಕ್ಷಮಿಸಬೇಕು. ನಾನು ವಿಧಾನಮಂಡಲದ ಅಧಿವೇಶನ 3ನೇ ತಾರೀಕು ಪ್ರಾರಂಭ ಆಗುತ್ತೆ. ಭಾಳಷ್ಟು ಕೆಲಸ, 15-20 ದಿವಸ ನಾನು ಕಣ್ಣಿನ ಆಪರೇಷನ್ ಮಾಡಿ ಬಂದೇ ಇದ್ದಿಲ್ಲ ಆಫೀಸಿಗೆ, ಅದಕ್ಕೆ ನನಗೆ ಅನುಮತಿ ಕೊಡಬೇಕು. ಮತ್ತೊಂದು ಸರಿ ಒಂದು ಮಾತನ್ನು ಹೇಳ್ತೇನೆ, ಏನಿಲ್ಲಿ ತೀರ್ಮಾನ ಅಂತ ಎಲ್ಲ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಮತ್ತು ಕಾಯವಾಚ ಮನಸ್ಸಿಂದ ಮಾಡ್ತೀವಿ. ಸುಮ್ಮನೆ ಭಾಷಣ ಮಾಡೋಂಗಿಲ್ಲ, ಖಂಡಿತವಾಗಿ ಅದನ್ನು ಮಾಡಿ ತೋರಿಸುವಂಥ ಕೆಲಸವನ್ನು ನಾನು, ಮಲ್ಲಣ್ಣವರು, ನಮ್ಮ ರಾಜಕೀಯ ವ್ಯಕ್ತಿ ಕೂಡಿಸ್ತೀವಿ. ನಾವು ಇವತ್ತು ಬೆಳಗ್ಗೆ ಯಡಿಯೂರಪ್ಪರ ಮನೆಗೆ ಹೋಗಿದ್ದೆ, ಅನೇಕ ಜನರಿಗೆ ಹೇಳಿದೆ ನಾನು ಹಿಂಗೆ ಹೊಂಟೀವಿ ಅಂತೇಳಿ. ಅವರು ಅನೇಕ ಜನ ಇದ್ರಿಲ್ಲ, ಒಂದ್ಸರಿ ಶಾಸಕರ ವೇದಿಕೆಯನ್ನು ಕರಿಬೇಕಂದ್ರೆ ಅದನ್ನೆಲ್ಲ ನಾವು ಕೂತು ಮಾತಾಡಿ ಮೊದಲು ಶಾಸಕರ ವೇದಿಕೆಯನ್ನು ಕರೆದು ಅಲ್ಲಿ ಚರ್ಚೆ ಮಾಡಿ ಎಲ್ಲ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ. ನಮಸ್ಕಾರ.